ಹಾಯ್, ಹಲೋ, ನಮಸ್ತೆ ಗೆಳೆಯರೇ, ನ್ಯೂಸ್ 27 ಹಾವೇರಿ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಬಡತನದಲ್ಲೇ ಬೆಳೆದು ಐಎಎಸ್ ಅಂತಹ ದೊಡ್ಡ ಹುದ್ದೆಯನ್ನು ಪಡೆದು ಬಡವರ ಮಕ್ಕಳಿಗೆ ಸ್ಫೂರ್ತಿಯಾಗಿದ್ದಂತಹ ಮಹಾಂತೇಶ್ ಬೀಳಗಿಯವರು ಇನ್ನಿಲ್ಲ. ದಾವಣಗೆರೆಯ ನೆಚ್ಚಿನ ಜಿಲ್ಲಾಧಿಕಾರಿಯಾಗಿದ್ದಂತಹ ಮಾಲತೇಶ್ ಬೀಳಗಿ ಕಾರು ಅಪಘಾತದಲ್ಲಿ ದುರಂತದ ಅಂತ್ಯವನ್ನ ಕಂಡಿದ್ದಾರೆ. ಒಂದೇ ತಾಯಿಯ ಹೊಟ್ಟೆಯಲ್ಲಿ ಜನಿಸಿದಂತಹ ಮೂರು ಜನರ ಅಣ್ಣ ತಮ್ಮಂದಿರು ಇಂದು ಮಸಣದ ಕಡೆಗೆ ಪಯಣವನ್ನ ಬೆಳೆಸಿದ್ದಾರೆ. ಈ ನಾಡು ಕಂಡ ಪ್ರಾಮಾಣಿಕ ಹಿರಿಯ ಐಎಎಸ್ ಅಧಿಕಾರಿ ಹಾಗೂ ಸ್ಫೂರ್ತಿಯ ಮೂರ್ತಿಯಾಗಿದ್ದಂತಹ ಮಾನ್ಯ ಶ್ರೀ ಮಹಾಂತೇಶ್ ಬೀಳಗಿ ಸರ್ ಇನ್ನಿಲ್ಲ. ಮಹಾಂತೇಶ್ ಬೀಳಗಿ ಸರ್ ಅವರು ಸಹೋದರರು ಪ್ರಯಾಣಿಸಿದಂತಹ ಇನೋವಾ ಕಾರು ಹಾಗೂ ಜೇವರ್ಗಿ ಬೈಪಾಸ್ ಬಳಿ ಅಪಘಾತಕ್ಕೀಡಾಗಿದೆ. ತಮ್ಮ ಅನುಭವದ ಹಿತವಾದಂತಹ ಮಾತುಗಳಲ್ಲಿ ಅನೇಕರಿಗೆ ಮಾರ್ಗದರ್ಶಕರಾಗಿ ಸೇವೆ ಸಲ್ಲಿಸಿದಂತಹ ನೆಚ್ಚಿನ ಅಧಿಕಾರಿ ಇನ್ನು ಮುಂದೆ ನೆನಪು ಮಾತ್ರ. ಅಯ್ಯೋ ವಿಧಿಯೇ, ನೀನೆಷ್ಟು ಕ್ರೂರಿ! ಜೊತೆಗೆ ಬೆಳೆದಂತಹ ಅಣ್ಣ ತಮ್ಮಂದಿರನ್ನ ಒಂದೇ ಬಾರಿಗೆ ಕರೆದುಕೊಂಡೆಯಲ್ಲ, ನಿನಗೆ ನನ್ನ ಧಿಕ್ಕಾರ. ನಮ್ಮ ವಾಹಿನಿ ಕಡೆಯಿಂದ ನಿಮಗೆ ಭಾವಪೂರ್ಣ ಶ್ರದ್ಧಾಂಜಲಿ ಹಾಗೂ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಕೇಳಿಕೊಳ್ಳುತ್ತೇವೆ.
ಈ ಹೀರೋ ವರ್ಷಿಪ್ ಇದನ್ನ ಬಹಳಷ್ಟು ಖಂಡಿಸ್ತೀನಿ ನಾನು. ಏನ್ ಮಾಡೋದು? ಮಹಾಂತೇಶ್ ಬೀಳಗಿ ಅವರಿಗೆ ಜೈ, ರವಿಚಂದ್ರನ್ ಅವರಿಗೆ ಜೈ, ರಿಶ್ಚಂತ್ ಅವರಿಗೆ ಜೈ, ಅವರಿಗೆ ಜೈ, ಇವರಿಗೆ ಜೈ, ಎಷ್ಟಂತ ಮಂದಿಗೆ ಜೈ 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 ಅನ್ನೋರು ನೀವು. ಎಲ್ಲಿಯವರೆಗೆ ನಿಮಗೆ ನೀವು ಜೈ ಅನ್ಕೊಳ್ಳೋದಿಲ್ಲ, ಉದ್ಧಾರ ಆಗುದಿಲ್ಲ ನೀವು. दूसरों के जय से पहले खुद को जय कहे, दूसरों के जय से पहले खुद को जय कहे, मन को इतनी शक्ति देना मन विजय कहे ಅಂತ ಹೇಳಿ ಪ್ರಾರ್ಥನಾ ಗೀತೆಯನ್ನ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಕಂಪೇರ್ ಮಾಡ್ಕೋಬಾರ್ದು, ಒಟ್ಟ ಕಂಪೇರ್ ಮಾಡ್ಕೋಬಾರ್ದು ನನ್ನನ್ನ ಪಕ್ಕದವನ ಮತ್ತೊಂದು. God has made me me. I want to be I. You may be you, but I want to be I. God has given something special to me and I have realized it. I want to be I. I into inverted comma double underline. ನಾನು ಹಿಂಗಾಗಬೇಕು ಅಂತ. ಅದಕ್ಕೆ ಸರ, ಈ DC ಅವ್ರ ಗಾಡಿ ಖಾಲಿ ಐತಿ, ಹತ್ ಬರ್ರಿ ಇದ್ರಾಗ ಅಂಥೇಳಿ 2006ರೊಳಗೆ ಶಾಲಿನಿ ರಜನೀಶ್ ಮೇಡಮ್ ಅವ್ರ ಗಾಡಿ ಒಳಗೆ ಬರ್ರಿ ಸರ, ಮೇಡಮ್ ಅಲ್ಲಿ ಹೋಗ್ಯಾರ, ಮಿನಿಸ್ಟರ್ ಗಾಡಿ ಕುಂತಾರ, ಈ ಗಾಡಿ ಖಾಲಿ ಐತಿ ಅಂತೇಳಿ. ನನ್ನ ಪಾಳೆ ಬರ್ತತಿ ಯಾವಾಗ ಹತ್ತೀನಿ ಅಂದೆ ನಾನು. ನಂದು ಒಂದು ಪಾಳೆ ಬರ್ತತಿ, ಬಂದ ಬರ್ತತಿ ಗೊತ್ತತ್ ನನಗ. ಅದನ್ನ ಯಾಕೆ ಹತ್ಲಿ ಅಂದೆ, ಅದನ್ನ ಹತ್ತುದಿಲ್ಲ, ನಂದು ಬರ್ತದ ಅಂತ ಹೇಳಿ. ಎಷ್ಟಂತ ಎಕ್ಸ್ಟರ್ನಲ್ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಮೇಲೆ ಡಿಪೆಂಡ್ ಆಕ್ಕೀರಿ? ಎಷ್ಟಂತ ಎಕ್ಸ್ಟರ್ನಲ್ ಸೋರ್ಸ್ ಮೇಲೆ ಡಿಪೆಂಡ್ ಆಗೋದು ನೀವು? ಎಷ್ಟಂತ ಮಂದಿ ಮೇಲೆ? Are you not self inspired? Are you not self motivated? ನಿಮ್ಮಲ್ಲಿ ಮೋಟಿವೇಶನ್, ನಿಮ್ಮಲ್ಲಿ ಸ್ಪಿರಿಟ್, ಕೆಚ್ಚು ರೊಚ್ಚು ಏನೂ ಇಲ್ಲನ? ಅದು ಇಲ್ಲ ಅಂದ್ರೆ you are not eligible. ಅದು ಐತೆ ಇಲ್ಲ ಮೊದಲು ಚೆಕ್ ಮಾಡ್ಕೋಬೇಕು. ಅದನ್ನ ಜಾಸ್ತಿ ಜಾಗೃತಿ ಮಾಡ್ಕೋಬೇಕು. ಬರೇ ಹೋಗುದಂತ, ಚಲೋ ಚಲೋ ಯಾರ್ತಾರ ಅದು ಸೆಲ್ಫಿ ಇಟ್ಕೊಳ್ಳೋದಂತ, ಅವತ್ತೊಂದ್ ದಿವಸ ಅದನ್ನ ಸ್ಟೇಟಸ್ ಇಡೋದಂತ. ಮುಂದೆ ಎಲ್ಲಿ ಹೊಂಟಿರಿ ನೀವೆಲ್ಲ?
You are all going in a very, very wrong way. Social media has destroyed you. It has destroyed your career, your life beyond repair. There are some people who become